ಈ ಸದಾಶಿವ ಆಯೋಗದ ವರದಿ ಎಸ್ಸಿ ಸಮುದಾಯದೊಳಗಡೆ ಒಳ ಮೀಸಲಾತಿ ಕೊಡಬೇಕು ಅಂತ ಹೋರಾಟ ಪ್ರಾರಂಭ ಆಗಿದ್ದು ಆಂಧ್ರ ಪ್ರದೇಶದಲ್ಲಿ. ಅದರಿಂದ ಪ್ರೇರೇಪಣೆಗೊಂಡಂತ ಕರ್ನಾಟಕದಲ್ಲೂ ಕೂಡ ವಿಶೇಷವಾಗಿ ಮಾದಿಗ ಸಮಾಜದ ಬಂಧುಗಳು ಹೋರಾಟ ಕೈಗೆತ್ತಿಕೊಂಡು ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಅಂತ ಹೆಸರಿಟ್ಕೊಂಡು ಹೋರಾಟ ಶುರು ಮಾಡಿದ್ರು. ಏನಿದು ಒಳ ಮೀಸಲಾತಿ, ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದಾರೆ, ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳೇನು ಅನ್ನೋದನ್ನ ಅಧ್ಯಯನ ಮಾಡಲಿಕ್ಕೆ ಮೊದಲನೇ ಬಾರಿ ನಮ್ಮ ರಾಜ್ಯದಲ್ಲಿ 2004ರಲ್ಲಿ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸದಾಶಿವ ಆಯೋಗ ರಚನೆ ಆಯಿತು. ಧರ್ಮ್ ಸಿಂಗ್ ಅವ್ರದ್ದು ಕಾಂಗ್ರೆಸ್ ಸರ್ಕಾರ. 2004ರಿಂದ 2008ರವರೆಗೆ ಸದಾಶಿವ ಆಯೋಗಕ್ಕೆ ಒಂದು ಚೇಂಬರ್ ಕೊಡ್ಲಿಲ್ಲ, ಆಯೋಗದೊಳಗಡೆ ಸ್ಟಾಫ್ಗಳನ್ನ ಡೆಪ್ಯೂಟ್ ಮಾಡಲಿಲ್ಲ. ಸುಮಾರು 4 ವರ್ಷಗಳ ಕಾಲ ಆಯೋಗವನ್ನ ರಚನೆ ಮಾಡಿ ಅದು ಕೆಲಸ ಮಾಡದೇ ಇರೋ ಹಾಗೆ ನೋಡ್ಕೊಂಡಿದ್ದು ಕಾಂಗ್ರೆಸ್ ಸರ್ಕಾರ 2004ರಿಂದ 2008. 2008ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು, ಅದು ಬಿಜೆಪಿ ಸರ್ಕಾರ. ಜಸ್ಟಿಸ್ ಸದಾಶಿವ ಅವರು ಯಡಿಯೂರಪ್ಪ ಅವ್ರಿಗೆ ಕೇಳಿದ್ರು, ನೀವಾದ್ರೂ ಈ ಕಮಿಷನ್ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡ್ತೀರಾ ಅಥವಾ ನಾನು ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಬಿಡ್ಲಾ ಅಂತ. ಇಲ್ಲ ಇಲ್ಲ, ಹಂಗೆಲ್ಲ ಮಾಡಕ್ ಆಗಲ್ಲ ಅಂತ ಹೇಳಿ ಯಡಿಯೂರಪ್ಪನವರು 12 ಕೋಟಿ ಅನುದಾನವನ್ನ ಕೊಟ್ಟು ಅವ್ರಿಗೊಂದು ಕಚೇರಿಯನ್ನ ಕೊಟ್ಟು ಆಯೋಗ ತನ್ನ ಕೆಲಸವನ್ನ ಪ್ರಾರಂಭ ಮಾಡ್ತು. ಇದು ಬಿಜೆಪಿ ಮಾಡಿದಂತ ಕೆಲಸ. ನೀವು ಇದನ್ನ ಗಮನಿಸ್ಬೇಕು ಮಾಧ್ಯಮದ ಸ್ನೇಹಿತರು. ಆಮೇಲೆ ಆಯೋಗ ಕೆಲಸ ಶುರುವಾಯ್ತು, 2012ಕ್ಕೆ ರಿಪೋರ್ಟ್ ಕೊಡ್ತು. 2012ರಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಸದಾನಂದ ಗೌಡ್ರು. ಆಯೋಗದ ರಿಪೋರ್ಟ್ ಅನ್ನ ಪರಿಶೀಲನೆ ಮಾಡೋ ಅಷ್ಟೊತ್ತಿಗೆ ಚುನಾವಣೆ ಬಂತು. 2013ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಪೂರ್ಣ ಬಹುಮತದೊಂದಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. 5 ವರ್ಷ ಮುಖ್ಯಮಂತ್ರಿಯಾಗಿ ಇವತ್ತೇನು ಸಾಮಾಜಿಕ ನ್ಯಾಯದ ಹರಿಕಾರ ನಾನೇ ಅಂತ ಮಾತಾಡ್ತಾ ಇದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. 5 ವರ್ಷ ಸದಾಶಿವ ಆಯೋಗದ ಬಗ್ಗೆ ಒಂದು ಸಣ್ಣ ತೀರ್ಮಾನವನ್ನು ತಗೊಳ್ಳಿಲ್ಲ. ಇದು ವಾಸ್ತವ. ನೆಕ್ಸ್ಟ್ 2018 ಆದ್ಮೇಲೆ 2019ರಲ್ಲಿ ಬಿಜೆಪಿ ಸರ್ಕಾರ ಬಂತು.